ಪುಟಾಣಿ ಕೇಳುಗರಿಗೆಲ್ಲ ಇಂದಿನ ಬಾಲವೃಂದ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಮಕ್ಕಳೇ. ಇಂದಿನ ಕಾರ್ಯಕ್ರಮದಲ್ಲಿ ಬಾಲ ಪ್ರತಿಭೆ ವೈಭವಿ ಅವಳೊಂದಿಗೆ ಮಾತುಕತೆ, ಅಣ್ಣನ ಬತ್ತಳಿಕೆಯಿಂದ ಹಾಗೂ ಒಂದು ಶಿಶುಗೀತೆಯನ್ನು ಕೇಳೋಣ. ಮೊದಲಿಗೆ ಕೇಳಿ ಬಾಲ ಪ್ರತಿಭೆ ವೈಭವಿ ಅವಳೊಂದಿಗೆ ಮಾತುಕತೆ.
ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಮಕ್ಕಳೇ, ನಿಮಗೆ ಆಟೋ ರಿಕ್ಷಾದ ಬಗ್ಗೆ ಗೊತ್ತಿರಬಹುದು, ಅದರಲ್ಲಿ ಓಡಾಡಿರಬಹುದು. ಅದೊಂದು ವಾಹನ. ಇದರಲ್ಲಿ ಮೂರರಿಂದ ನಾಲ್ಕು ಜನ ಕುತ್ಕೋಬಹುದು. ಈ ಆಟೋ ರಿಕ್ಷಾದ ತೂಕ ಎಷ್ಟು ಗೊತ್ತಾ ಮಕ್ಕಳೇ? ಆರುನೂರ ಎಪ್ಪತ್ತ ಎರಡು ಕೆ ಜಿ. ನಾನು ಇಷ್ಟೆಲ್ಲ ಆಟೋ ರಿಕ್ಷಾದ ಬಗ್ಗೆ ವಿವರಣೆ ಕೊಡ್ತಾ ಇದ್ದೇನೆ ಯಾಕೆ ಅಂತ ಅನಿಸಿರಬಹುದು ನಿಮಗೆ. ಅದಕ್ಕೆ ಕಾರಣ ಇದೆ ಮಕ್ಕಳೇ. ಈಗ ನನ್ನೊಂದಿಗೆ ಒಬ್ಳು ಪುಟಾಣಿ ಇದ್ದಾಳೆ. ಇವಳ ಹೆಸರು ವೈಭವಿ. ಇವಳು Saint Mary Central School Kinnigoli, ಇಲ್ಲಿ ಏಳನೇ ತರಗತಿಯಲ್ಲಿ ಕಲಿತಾ ಇದ್ದಾಳೆ. ಇವಳಿಗೆ ಇತ್ತೀಚೆಗೆ ನಮ್ಮ ಡಿ ಸಿ ಅವರು ಹಾಗೂ ಪೊಲೀಸ್ ಕಮಿಷನರ್ ಅವರು ಕರೆದು ಸನ್ಮಾನ ಮಾಡಿದ್ದಾರೆ. ಅಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಇವಳು ಮಾಡಿರುವ ಕೆಲಸಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಅಂತೂ ಎಲ್ಲರೂ ಇವಳು ಮಾಡಿರುವ ಕೆಲಸವನ್ನ ಮೆಚ್ಚಿಕೊಂಡಿದ್ದಾರೆ. ಅಂಥದ್ದೇನು ಮಾಡಿದಾಳೆ ಇವಳು, ನಿಮಗೆ ತಿಳ್ಕೊಳ್ಬೇಕಲ್ಲ? ಸರಿ, ಹಾಗಾದ್ರೆ ಈಗ ನಾವು ವೈಭವಿಯನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಲ್ಲದೆ ಆಟೋ ರಿಕ್ಷಾದ ಬಗ್ಗೆ ನಾನು ಯಾಕೆ ಅಷ್ಟೊಂದು ಮಾತಾಡಿದೆ ಅಂತ ಇವಳನ್ನ ಮಾತನಾಡಿಸಿ ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ವೈಭವಿ.
ಧನ್ಯವಾದಗಳು.
ಹಾ ವೈಭವಿ, ಆ ದಿನ ಏನಾಯಿತು ಅಂತ ಸ್ವಲ್ಪ ವಿವರಿಸಿ ಹೇಳ್ತೀಯಾ?
ಆ ದಿನ ಅಮ್ಮ ಕಲೆಕ್ಷನ್ಗೆ ಹೋಗಿ ಬರುವಾಗ ನಾನು ಟ್ಯೂಷನ್ ಬಿಟ್ಟು ಪಿಗ್ಮಿ ಕಲೆಕ್ಷನ್.
ಎಂತ ಕಲೆಕ್ಷನಿಗೆ?
ಹಾಗಾಗಿ ಅವರು ಅಲ್ಲಿಂದ ನನ್ನನ್ನು ಟ್ಯೂಷನಿಂದ ಹೋಗಲಿಕ್ಕೆ ಅವರು ಬರ್ತಿದ್ರು.
ಹ್ಮ್ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಿದ್ರು.
ಆಗ ಕರ್ಕೊಂಡೋಗ್ಲಿಕ್ಕೆ ಬರ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಆಗ ಅವರು ರೋಡ್ ಕ್ರಾಸ್ ಮಾಡುವಾಗ ಒಂದು ರಿಕ್ಷಾ ಬಂದು ಡಿಕ್ಕಿ ಹೊಡೆದು ಅವರು ಕೆಳಗೆ ಬಿದ್ದುಬಿಟ್ರು. ಆಮೇಲೆ ಅವರು ನಾನು ಟ್ಯೂಷನ್ ಬಿಟ್ಟು ಅಲ್ಲಿ ಕೆಳಗೆ ಬಂದು ನಿಂತ್ಕೊಳ್ಳುವಾಗ ಅವರು ಕೆಳಗೆ ಬಿದ್ದು, ನಾನು ಒಮ್ಮೆಲೆ ಹೋಗಿ ಆ ರಿಕ್ಷಾವನ್ನು ಎತ್ತಿದೆ.
ಹ್ಮ್ ಹ್ಮ್
ಆಮೇಲೆ ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಆಮೇಲೆ ಅಲ್ಲಿ ಇದ್ದೆ.
ಹ್ಮ್ ಹಾ ಇದು ನಡೆದು ಎಷ್ಟು ಸಮಯ ಆಯಿತು ವೈಭವಿ?
ಇದು ನಡೆದು ಒಂದು ಒಂದೂವರೆ ತಿಂಗಳು ಆಯಿತು.
ಹ್ಮ್ ಈಗ ನೀನು ಹೇಳ್ತಾ ಇದ್ದೆ ಅಮ್ಮ ನಿನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ರು, ಅಲ್ಲಿ ಪಿಗ್ಮಿ ಕಲೆಕ್ಷನ್ ಇತ್ತು ಅಂತೇಳಿ.
ಆಗ ನೀನು ನೋಡ್ತಾ ಇದ್ದೀಯಾ ರಿಕ್ಷಾ ಬರುವಾಗ?
ಹೌದೌದು, ನಾನು ನೋಡ್ತಿದ್ದೆ.
ಈ ನೀನು ಅಮ್ಮನ ನೋಡ್ತಾ ಇದ್ದಿ.
ಹಾಂ,
ಈಗ ರಿಕ್ಷಾ ಇದು ಬಂದು ಅಮ್ಮನ ಮೇಲೆ ಬೀಳುವಾಗ ಸಹ ನೀನು ನೋಡ್ತಾ ಇದ್ದಿ.
ಹೌದು.
ಹ್ಮ್. ಆಗ ನಿನಗೆ ಒಮ್ಮೆಲೆ ಆ ರಿಕ್ಷಾ ಎತ್ತುವಂತ ಎನರ್ಜಿ ಎಲ್ಲಿಂದ ಬಂತು?
ಅದು ಅಮ್ಮನನ್ನು ನೋಡುವಾಗ ನನಗೆ ಹ್ಞೂ ಇಲ್ಲ.
ಹೇಗೆ ಎತ್ತಿದೆ ಅಂತ ಗೊತ್ತಾಗ್ಲಿಲ್ಲ ನಿನಗೆ ಅಲ್ಲ? ಹಾ, ಈಗ ನೀನು ರಿಕ್ಷಾ ಎತ್ತಿದಂತಹ ಒಂದು ವಿಡಿಯೋ ತುಂಬ ವೈರಲ್ ಆಯಿತು ಅಲ್ಲ?
ಹಾಂ, ಹೌದು.
ಎಲ್ಲ ನೋಡಿದ್ರು, ಎಲ್ಲ ತುಂಬ ವೈರಲ್ ಆಯಿತು, ಎಲ್ಲ ಪ್ರಶಂಸೆ ಸಹ ಮಾಡಿದ್ರು ನಿನಗೆ.
ಹ್ಞೂ ಹ್ಞೂ
ನೀನು ನೋಡಿದ್ಯಾ ವಿಡಿಯೋ?
ಹಾಂ, ನೋಡಿದ್ದೇನೆ.
ಹೇಗನ್ನಿಸ್ತು ನಿನಗೆ?
ಹಾಂ, ನನಗೆ ಪ್ರೌಡ್ ಫೀಲ್ ಆಯಿತು.
ಹಾ,
ನನಗೆ ನನಗೆ ಪ್ರೌಡ್ ಫೀಲ್ ಆಯಿತು.
ಈಗ ಹೇಗಿದ್ದಾರೆ ಅಮ್ಮ?
ಹಾಂ, ಈಗ ಹುಷಾರಿದ್ದಾರೆ.
ಮತ್ತೆ ನೀನು ನೋಡ್ಲಿಕ್ಕೆ ಇಷ್ಟು ಸಪುರ ಇದೆಯಲ್ಲ, ಹೇಗೆ ಆ ರಿಕ್ಷಾವನ್ನು ಹೇಗೆ ಎತ್ತಿದ್ಯಾ?
ಹಾಂ, ಅದು ನನ್ನ ಅಜ್ಜಿ ಮನೆಗೆ ಹೋಗುವಾಗ ಅವರು ಎಂತ ಇದು ಕಲ್ಲೆಲ್ಲ ಎತ್ತಲಿಕ್ಕೆ ಹೇಳ್ತಿದ್ರು, ಅವರಿಗೆ ಕೂಡ ಕೈ ನೋವೆಲ್ಲ ಇತ್ತು.
ಹಾ ಹಾ, ಅಜ್ಜಿಗ?
ಹಾಂ, ಆಮೇಲೆ ನಾನು ಹೋಗ್ತಿದ್ದೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆಲ್ಲ.
ಹ್ಮ್ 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 ಹಾ, ಕಲ್ಲೆಲ್ಲ ಎತ್ತಿ ಎತ್ತಿ.
ಹಾಂ,
ಬೇರೆ ಏನೆಲ್ಲ ಮಾಡ್ತೀಯ ಚಟುವಟಿಕೆ ನೀನು?
ಚಟುವಟಿಕೆ ನಾನು ಯೋಗ.
ಹ್ಮ್, ಯೋಗ ಮಾಡ್ತೀಯ? ಯಾವಾಗಲೂ ಮಾಡ್ತೀಯಾ?
ಹಾಂ, ಅದು ಶಾಲೆಯಲ್ಲಿ ಫ್ರ ಸ್ಯಾಟರ್ಡೆ ಸ್ಯಾಟರ್ಡೆ ಇರ್ತದೆ.
ಹ್ಮ್, ಸ್ಯಾಟರ್ಡೆ ಸ್ಯಾಟರ್ಡೆ ಶಾಲೆಯಲ್ಲಿ ಇರ್ತದೆ.
ಹಾಂ ಹಾಂ
ಈಗ ನಿನಗೆ ಡಿ ಸಿ ಅವರು, ಪೊಲೀಸ್ ಕಮಿಷನರ್ ಅವರು ಎಲ್ಲ ಸನ್ಮಾನ ಎಲ್ಲ ಮಾಡಿದ್ದಾರೆ ಕರ್ದು ಅಲ್ವಾ?
ಹಾಂ ಹಾಂ
ಹೇಗನ್ನಿಸ್ತು? ಏನು ಹೇಳಿದ್ರು ಅವರೆಲ್ಲ?
ಹಾಂ, ಅವರು ಹೇಳಿದರು ಇನ್ನು ಮುಂದೆ ಈ ಥರ ಮಾಡ್ತಾ ಇರು ಅಂತ ಹೇಳ್ತಿದ್ರು.
ಹಾಂ
ಮತ್ತು ಕಂಗ್ರಾಟ್ಸ್ ಎಲ್ಲ ಹೇಳ್ತಿದ್ರು.
ಹಾಂ, ನಿನಗೇನು ಅನ್ನಿಸ್ತು ಅದು ಅವರೆಲ್ಲ ಹಾಗೆ ಒಳ್ಳೆಯ ಮಾತುಗಳನ್ನೆಲ್ಲ ಆಡುವಾಗ?
ಹಾಂ ಹಾಂ, ನನಗೆ ಕೂಡ ಈ ವಿಷಯ ಗೊತ್ತಿರಲಿಲ್ಲ.
ಹಾಂ, ನಿನಗೆ ಗೊತ್ತಾದದ್ದು ಈ ವಿಡಿಯೋ ಎಲ್ಲ ಇಷ್ಟು ವೈರಲ್ ಆಗ್ತಾ ಇದೆ?
ಮತ್ತು ಅಪ್ಪಗೆ ಕಾಲ್ ಮಾಡಿ ಎಲ್ಲ ಹೇಳ್ತಿದ್ರು, ಇಲ್ಲಿ ಕರ್ಕೊಂಡು ಬನ್ನಿ, ಸನ್ಮಾನ ಇದೆ ಹಾಗೆಲ್ಲ.
ಹಾಂ
ನನಗೆ ಆಮೇಲೆ ಗೊತ್ತಾದದ್ದು.
ಹಾಂ,
ಈ ವಿಡಿಯೋ ವೈರಲ್ ಆಗ್ತದೆ ಗೊತ್ತಿರಲಿಲ್ಲ ನನಗೆ, ಈ ವಿಡಿಯೋ ವೈರಲ್ ಆಗ್ತದೆ ಅಂತ.
ಹಾಗೆ. ಮತ್ತೆ ಈಗ ಅಮ್ಮ ಹೇಗಿದ್ದಾರೆ?
ಹಾಂ, ಅಮ್ಮ ಹುಷಾರಿದ್ದಾರೆ.
ಹುಷಾರಿದ್ದಾರಾ?
ಹಾಂ,
ಮತ್ತೆ ಏನಾಯಿತು ಮತ್ತೆ?
ಮತ್ತೆ
ಈಗ ರಿಕ್ಷಾ ಅಮ್ಮನ ಮೇಲೆ ಬಿತ್ತು, ಮತ್ತೆ ಏನಾಯಿತು?
ಅವರಿಗೆ ಸ್ವಲ್ಪ ನೀರೆಲ್ಲ ಹಾಕಿ ಆಮೇಲೆ ಕರ್ಕೊಂಡು, ಹಾಂ, ಇದ್ದರು ಇದ್ದರು.
ಹಾಂ, ಎಚ್ಚರಿಕೆಯಿಂದ ಇದ್ರ ಅಮ್ಮ? ಹ್ಞೂ ಹ್ಞೂ
ಆಮೇಲೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರು.
ಹ್ಞೂ. ಈಗ ಹಾಸ್ಪಿಟಲಲ್ಲಿ ಇದ್ರ ಅಮ್ಮ?
ಈಗ ಇಲ್ಲ ಇಲ್ಲ, ಈಗ ಮನೆಯಲ್ಲಿದ್ದಾರೆ.
ಹಾಂ, ಹುಷಾರಿದ್ದಾರೆ ಈಗ?
ಹಾಂ, ಬೆಡ್ ರೆಸ್ಟಲ್ಲಿದ್ದಾರೆ ಈಗ.
ಬೆಡ್ ರೆಸ್ಟಲ್ಲಿ ಇದ್ದಾರಾ?
ಹಾಂ,
ಹ್ಞೂ ಹ್ಞೂ ಹ್ಞೂ. ಏನು ಹೇಳಿದ್ರು ಅಮ್ಮ?
ಅಮ್ಮ ಎಂತ ಹೇಳಲಿಲ್ಲ.
ಅಲ್ಲ, ನೀನೀಗೊಂದು ರಿಕ್ಷಾ ಎತ್ತಿ ಅಮ್ಮನಿಗೆ ಸಹ ಗೊತ್ತಿರ್ಲಿಕ್ಕಿಲ್ಲ ಅಲ್ಲ, ನೀನು ಎತ್ತುವ ತನಕ ಸಹ ನೀನೇ ಎತ್ತಿದಂತೇಳಿ ರಿಕ್ಷಾ.
ಹಾಂ, ಇಲ್ಲ ಇಲ್ಲ. ಹಾಂ ಹಾಂ ಹಾಂ
ಮತ್ತೆ ಸ್ಪೋರ್ಟ್ಸಲ್ಲೆಲ್ಲ ಇಲ್ವಾ ನೀನು?
ಹಾಂ, ಇದ್ದೇನೆ.
ಇದ್ದೀಯಾ ಸ್ಪೋರ್ಟ್ಸಲ್ಲೆಲ್ಲ?
ಹಾಂ,
ಹ್ಞೂ, ಯಾವುದ್ರಲ್ಲೆಲ್ಲ ಇದ್ದೀಯಾ?
ಥ್ರೋಬಾಲ್ ಮತ್ತು ರನ್ನಿಂಗ್ ರೇಸ್ ಮತ್ತು ಶಾರ್ಟ್ ಪುಟ್ ಅದೆಲ್ಲ ಇದ್ದೇನೆ.
ಹ್ಞೂ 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 ಹ್ಞೂ. ಈಗ ನೋಡು, ಈಗ ಜನ ಎಲ್ಲ ನಿನ್ನ ಗುರುತಿಸ್ತಾರೆ ಅಲ್ವಾ?
ಹೌದು.
ಹ್ಞೂ, ಏನು ಹೇಳ್ತಾರೆ?
ನೀನು ರಿಕ್ಷಾ ಎತ್ತಿದ್ದು, ನೀನು ಆ ಥರ ಕಾಣ್ತಾನೆ ಇಲ್ಲ ಅಂತ ಹೇಳ್ತಿದ್ದು.
<laughs> ಅದೇ ಅದೇ ನಾನು ಸಹ ಹೇಳಿದ್ದೆ ಅದೇ, ತುಂಬ ಸಪೂರ ಇದೆಯಾ, ಹೇಗೆ ರಿಕ್ಷಾ ಎತ್ತಿದ್, ಆ ಎನರ್ಜಿ ಎಲ್ಲಿಂದ ಬಂತು ಅಂತ.
ಹಾಂ.
ಮತ್ತೆ ಸ್ಕೂಲಲ್ಲೆಲ್ಲ ಏನು ಹೇಳಿದ್ರು?
ಸ್ಕೂಲಲ್ಲಿ ನೀನು ಒಳ್ಳೆ ಕೆಲಸ ಮಾಡಿದ್ಯಾ, ಆ ಥರನೇ ಮಾಡು ಇನ್ನೊಮ್ಮೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ನೀನು ಆಗ್ಬೋದು, ಒಳ್ಳೆ ಪಾಪ್ಯುಲರ್ ಆದಿ ಹಾಗೆಲ್ಲ ಹೇಳ್ತಿದ್ರು.
ಹ್ಮ್. <laughs> ಮತ್ತೆ ಟೀಚರ್ಸ್ನವರೆಲ್ಲ
ಆ ಟೀಚರ್ಸ್ನವರೆಲ್ಲ ಹಾಂ ಈಗ ಸ್ವಲ್ಪ ಎಂಕರೇಜ್ ಮಾಡ್ತಿದ್ದಾರೆ ನನಗೆ.
ನಿನಗೆ?
ಹ್ಞೂ.
ಹಾಂ ಹಾಂ ಹಾಂ. ಹಾಗೆ ನಿನಗೆ ಸ್ಕೂಲಲ್ಲೆಲ್ಲ ಕರೆದು ಎಲ್ಲ ಸನ್ಮಾನ ಎಲ್ಲ ಮಾಡಿ
ಹಾಂ, ಸ್ಕೂಲಲ್ಲಿ ಕೂಡ ಸನ್ಮಾನ ಮಾಡಿದರು.
ಮಾಡಿದ್ರಾ?
ಹಾಂ ಹಾಂ.
ಹ್ಞೂ, ಹೇಗನ್ನಿಸ್ತು ಈಗ? ಈಗ ನೀನು ತುಂಬ ಸ್ಕೂಲಲ್ಲಿ ಫೇಮಸ್ ಅಂತಲ್ಲ?
ಹ್ಞೂ.
<laughs> ಈಗ ಆ ಘಟನೆ ನೆನಪಾಗುವಾಗ ಏನು ಅನ್ನಿಸ್ತೆ ನಿನಗೆ?
ನನಗೆ ಒಮ್ಮೆ ಆ ವಿಡಿಯೋ ನೋಡುವಾಗಲೇ ಮೈಯೆಲ್ಲ ಜುಮ್ ಅನಿಸುತ್ತೆ ಒಮ್ಮೆ.
ಅಲ್ಲ, ಅದು ಒಂದು ನಿಮಿಷದಲ್ಲಿ ಏನೆಲ್ಲ ಆಗಿ ಹೋಯ್ತಲ್ಲ.
ಹ್ಞೂ ಹ್ಞೂ. ಹಾಂ.
ಈಗ ಸ್ವಲ್ಪ ಧೈರ್ಯ ಇಲ್ಲದವರೆಲ್ಲ ಆ ರಿಕ್ಷಾ ಬೀಳುವಾಗ ಜೋರು ಅಳ್ತಾ ಇಲ್ಲ ಏನಾದರೂ ಒಂದು ಕೂಗ್ತಾ ಇರ್ತಿದ್ರು.
ಹ್ಞೂ.
ಬಟ್ ನೀನು ಆ ಟೈಮಲ್ಲಿ ಹೋಗಿ ಒಮ್ಮೆಲೆ ರಿಕ್ಷಾ ಎತ್ತಿ ನೀನು ಸ್ವಲ್ಪ ಧೈರ್ಯವಂತೆಯಾ?
ಹಾಂ.
ಹೇಗೆ?
ನನಗೆ ಭೂತ ಅಂದರೆ ಸ್ವಲ್ಪ ಹೆದರಿಕೆ ಉಂಟು.
ಭೂತ ಹೇಳಿದ್ರೆ ಹೆದ್ರಿಕೆ ಉಂಟು, ಇಲ್ಲದಿದ್ರೆ ನೀನು ಧೈರ್ಯವಂತೆ.
ಹಾಂ, ಇಲ್ಲ.
ಮತ್ತೆ ಯಾರಿಗೆ ನೀನು ಹೆದರುದು?
ನಾನು ಅಪ್ಪನಿಗೆ ಹೆದರ್ತೇನೆ ಸ್ವಲ್ಪ.
ಅಪ್ಪ. ಅಪ್ಪ ತುಂಬ ಸ್ಟ್ರಿಕ್ಟ, ಅಮ್ಮ ತುಂಬ ಸ್ಟ್ರಿಕ್ಟಾ?
ಹ್ಞೂ. ಅಪ್ಪ.
ಅಪ್ಪ ತುಂಬ ಸ್ಟ್ರಿಕ್ಟ್, ಅಪ್ಪನಿಗೆ ಹೆದರ್ತೀಯ?
ಹ್ಞೂ ಹ್ಞೂ. ಸ್ವಲ್ಪ ಮೊಬೈಲ್ ನೋಡಿದ್ರು ಅಪ್ಪ ಶೌಟ್ ಮಾಡ್ತಾರೆ, ಯಾಕೆ ಮೊಬೈಲ್ ಒತ್ತುದು, ಕಣ್ಣು ನೋವಾಗ್ತದೆ ನೋವಾಗ್ತದೆ ಅಂತ.
ಹೌದು. ಹಾಂ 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 ಹಾಂ
ಅಮ್ಮ ಬೈತಾರೆ, ನಾನು ಅದಕ್ಕೆ ಹೆದರುದಿಲ್ಲ ಸ್ವಲ್ಪ.
ಹಾಂ. ಅಮ್ಮನಿಗೆ ಹೆದರುದಿಲ್ಲ, ಅಪ್ಪನಿಗೆ ಮಾತ್ರ.
ಹ ಎಲ್ಲ. ಹಾಂ.
<laughs> ಬಾಕಿ ಬೇರೆ ಯಾವ ಚಟುವಟಿಕೆಯಲ್ಲಿದ್ದೀಯಾ?
ಯೋಗ, ಡ್ಯಾನ್ಸಿಂಗ್.
ಡ್ಯಾನ್ಸ್ ಎಲ್ಲ ಮಾಡ್ತೀಯಾ?
ಹಾಂ ಹಾಂ.
ಹ್ಞೂ
ಮತ್ತು ಹೆಲ್ಪ್ ಮಾಡ್ತೇನೆ ಅಮ್ಮನಿಗೆ, ಕ್ಲೀನಿಂಗ್, ಅಡುಗೆ ಎಲ್ಲ ಎಲ್ಲ ಮಾಡ್ತೇನೆ.
ಹ್ಞೂ. ಅಡಿಗೆ ಎಲ್ಲ ಮಾಡ್ತೀಯಾ?
ಹ್ಞೂ.
ಯಾ ಅಡಿಗೆ ಮಾಡ್ತೀಯಾ ನೀನು?
ಹಾಂ, ಮಾಡ್ತೇನೆ.
ಏನೆಲ್ಲ ಮಾಡ್ತೀಯಾ?
ಹಾಫ್ ಬಾಯ್ಲ್, ಟೊಮೆಟೊ ಸಾರು, ಆಮೇಲೆ ಚಿಕನ್ ಫಿಶ್ ಫ್ರೈ.
ಹ್ಞೂ. ಹಾಂ ಹಾಂ. ಚಿಕನ್ ಎಲ್ಲ ಮಾಡ್ತೀಯಾ?
ಹಾಂ, ಫಿಶ್ ಫ್ರೈ ಹಾಗೆ.
ಹ್ಞೂ ಹ್ಞೂ ಹ್ಞೂ. ಫಿಶ್ ಫ್ರೈ ಎಲ್ಲ ನೀನೇ ಮಾಡ್ತೀಯ ಈಗ?
ಹ್ಞೂ. ಹಾಂ
ಈಗ ಅಮ್ಮ ಬೆಡ್ ರೆಸ್ಟ್ ಅಂತ ಹೇಳಿದ್ಯಲ್ಲ, ಈಗ ಯಾರು ಎಲ್ಲ ಅಡಿಗೆ ಎಲ್ಲ ಮಾಡೋದು?
ಹಾಂ. ಅಪ್ಪ.
ಅಪ್ಪ.
ಹಾಂ ಹಾಂ ಹಾಂ, ಮಾಡ್ತೇನೆ.
ನೀನು ಸಹ ಮಾಡೋದು, ನಿನಗೆ ಬರ್ತದೆ ಹೇಳಿದ್ಯಲ್ಲ ಅಡುಗೆ, ಮಾಡ್ತೀಯಾ? ಈಗ ನಾನು ಯಾವುದಾದ್ರೂ ಒಂದು ರೆಸಿಪಿ ಕೇಳಿದರೆ ಹೇಳ್ತೀಯಾ?
ಹಾಂ ಹಾಂ.
ಹ್ಞೂ, ಯಾವುದು ಹೇಳ್ತೀಯಾ?
ನಾನು ಹೇಗೆ ಚಿಕನ್ ಸುಕ್ಕ ಮಾಡೋದು ಹೇಗೆ ಹೇಳ್ತೇನೆ.
ಓ, ಇದು ಖಾಲಿ ನಾನ್ ವೆಜ್ ಪ್ರಿಯರಿಗೆ ಮಾತ್ರ ಅಲ್ಲ ಈ ರೆಸಿಪಿ, ವೆಜ್ ತಿನ್ನುವವರಿಗೆಲ್ಲ.
<laughs> ಹ್ಞೂ.
ಹಾಂ, ಸರಿ ಸರಿ ಹೇಳು.
ಫಸ್ಟಿಗೆ ಹತ್ತು ಈರುಳ್ಳಿ, ಆಮೇಲೆ ಹತ್ತು ಬೆಳ್ಳುಳ್ಳಿ, ಶುಂಠಿ ಅದನ್ನೆಲ್ಲ ಗ್ರೈಂಡ್ ಮಾಡಿ, ಆಮೇಲೆ ಚಿಕನನ್ನು ಬೇಯಲಿಕ್ಕೆ ಇಡಬೇಕು.
ಹಾಂ
ಅದಕ್ಕೆ ಸ್ವಲ್ಪ ಉಪ್ಪು, ಅರಶಿನ ಹುಡಿ ಇದೆಲ್ಲ ಹಾಕಿ ಇದು ಬಾಯ್ಲ್ ಮಾಡಬೇಕು. ಆಮೇಲೆ ಇದು ಮಿಕ್ಸ್ ಮಾಡಿದ ಇದು ಮಸಾಲೆಯನ್ನು ಅದಕ್ಕೆ ಹಾಕಿ ಸ್ವಲ್ಪ ಬೇಯಲಿಕ್ಕೆ ಇಡಬೇಕು. ಆಮೇಲೆ ಅದನ್ನು ಜೀರಾ ಹುಡಿ ಹಾಕಿ ಮೇಲೆ ಆಮೇಲೆ ಇಡಬೇಕು ಸ್ವಲ್ಪ ಹೊತ್ತು.
ಹ್ಞೂ, ಆಯಿತು, ರೆಡಿ, ತಿನ್ನಲಿಕ್ಕೆ ರೆಡಿ.
ಆಮೇಲೆ ಆಯಿತು. ಹ್ಞೂ. ಹಾಂ.
ಎಷ್ಟು ಸಲ ಮಾಡಿದ್ಯಾ ಈ ಚಿಕನ್ ಸುಕ್ಕ?
ನಾನು ಎರಡು ಸರಿ ಮಾಡ್ತೇನೆ.
ಎರಡು ಸಲ ಮಾಡಿದೆ. ಏನು ಹೇಳಿದ್ರು ತಿಂದು?
ಹ್ಞೂ. ಹಾಂ, ಚೆನ್ನಾಗಾಗಿದೆ ಅಂತ ಹೇಳಿ.
ಚೆನ್ನಾಗಾಗಿದೆ ಅಂತ. ಹಾಗಾದ್ರೆ ಜಾಸ್ತಿ ಸಲ ಹೇಳ್ತಾರೆ ನಿನಗೆ ಮಾಡಲಿಕ್ಕೆ.
ಹಾಂ ಹಾಂ
<laughs> ಮತ್ತೆ ಮನೆಯವರ ಬಗ್ಗೆ ಹೇಳು, ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ಹಾಂ. ಮನೆಯಲ್ಲಿ ಅಪ್ಪ, ಅಮ್ಮ, ನಾನು, ಅಕ್ಕ ಇದ್ದಾರೆ.
ಹಾಂ, ಅಕ್ಕ.
ಹಾಂ.
ಅಕ್ಕ ಏನು ಮಾಡ್ತಾ ಇದ್ದಾರೆ?
ಅಕ್ಕ ಸೆಕೆಂಡ್ ಪಿ ಯು ಕಾಮರ್ಸ್ ತೆಗೆದಿದ್ದಾರೆ.
ಹಾಂ, ಅಪ್ಪ ಅಮ್ಮನ ಹೆಸರು ಹೇಳು.
ಹ್ಞೂ. ಅಪ್ಪ ಅಮ್ಮನ ಹೆಸರು, ಅಪ್ಪನ ಹೆಸರು ರವೀಂದ್ರಾಚಾರ್ಯ, ಅಮ್ಮನ ಹೆಸರು ಚೇತನ ಯಾನೆ ಶ್ವೇತ.
ಹಾಂ, ಏನು ಚೇತನ?
ಯಾನೆ ಶ್ವೇತ.
ಹಾಂ, ಎರಡು ಹೆಸರುಂಟು ಅಮ್ಮನಿಗೆ.
ಹಾಂ ಹಾಂ.
ಅದು ಯಾಕೆ ಎರಡು ಹೆಸರು?
ಅದು ಅಪ್ಪನ ಮನೆಯಲ್ಲಿ ಶ್ವೇತಾ, ಇಲ್ಲಿ ಕಿನ್ನಿಗೋಳಿ ಅಮ್ಮನ ಮನೆಯವರು ಚೇತನ, ಅದಕ್ಕೆ ಅಮ್ಮ ಎರಡೆರಡು ಹೆಸರು, ಚೇತನ ಯಾನೆ ಶ್ವೇತ ಅಂತ.
ಹಾಂ, ಈಗ ನಿನಗೆ ಒಂದೇ ಹೆಸರಲ್ಲ, ವೈಭವಿ ಅಂತ?
ಹಾಂ, ನನಗೆ ಒಂದೇ ವೈಭವಿ.
ಹಾಂ, ಅಕ್ಕನ ಹೆಸರು ಹೇಳಿದ್ಯಾ?
ವೈಷ್ಣವಿ.
ಅಕ್ಕನ ವೈಷ್ಣವಿ.
ಹಾಂ.
ಹ್ಮ್ ಹ್ಮ್. ಮತ್ತೆ ಅಕ್ಕ ಏನು ಹೇಳಿದ್ಲು?
ನಾನಾಗಿದ್ದರೆ ನಾನು ಸ್ವಲ್ಪ ಹಂಚುತ್ತಿದ್ದೆ ನಿನಗೆ ಅಂತ ಹೇಳ್ತಿದ್ದೆ.
ಏನೇನು?
ನಾನು ಆಗಿದ್ದರೆ ನಿನಗೆ ಸ್ವಲ್ಪ ಹಂಚ್ತಿದ್ದೆ ಫ್ರೂಟ್ಸ್ ಎಲ್ಲ ಅಂತ ಹೇಳ್ತಿದ್ದೆ.
ಹಾಂ, ಫ್ರೂಟ್ಸ್ ಎಲ್ಲ?
ಹಾಂ, ಫ್ರೂಟ್ಸ್ ಎಲ್ಲ ಹಂಚ್ತಿದ್ದೆ.
ಹಾಂ, ಯಾವುದು ಫ್ರೂಟ್ಸ್?
ಅದು ಸನ್ಮಾನದಲ್ಲೆಲ್ಲ ಸಿಗ
ಓ, ಸನ್ಮಾನ. <laughs> ಸನ್ಮಾನದಲ್ಲಿ ಸಿಕ್ಕಿದ ಫ್ರೂಟ್ಸಾ?
ಹ್ಞೂ ಹಾಂ.
ಹಾ, ಯಾಕೆ ನೀನು ಹಂಚ್ಲಿಲ್ವಾ ಮತ್ತೆ?
ಅದು ನಾನು ಹಂಚಿದೆ.
<laughs> ಹಾಗೆ ಮತ್ತೆ ಹೇಗೆ ಅಕ್ಕ ತಂಗಿಯ ಬಾಂಧವ್ಯ? ಹಾ,
ಗಲಾಟೆ, ಒಮ್ಮೊಮ್ಮೆ ಪ್ರೀತಿ, ಒಮ್ಮೊಮ್ಮೆ ಗಲಾಟೆ.
ಅದು ಇದ್ದದ್ದು ಬಿಡು, ಎಲ್ಲ ಮನೆಯಲ್ಲಿ ಇದ್ದದ್ದು. ಬಟ್ ಅಕ್ಕನಿಗೆ ಸಹ ನನ್ನ ತಂಗಿ ಹೀಗೆ ಮಾಡಿದ್ಲಂತೇಳಿ ಪ್ರೌಡ್ ಫೀಲಿಂಗ್ ಇರ್ಬೋದಲ್ಲ.
ಹ್ಞೂ. ಹಾಂ ಹಾಂ, ಹೌದು.
ಈಗ ಅವಳಿಗೆ ಸಹ ಇದು ವೈಭವಿದು ಅಕ್ಕ ಅಂತೇಳಿ ಒಂದು ಗುರುತು ಸಿಕ್ಕಿದೆ ಅಲ್ಲ.
ಹಾಂ.
ಹ್ಮ್,
ಕಾಲೇಜಲ್ಲಿ ಎಲ್ಲ ಮಾತಾಡ್ತಿರ್ತಾರೆ ಅವರ ಫ್ರೆಂಡ್ಸ್ ಎಲ್ಲ.
ಹೌದಾ?
ಹಾಂ ಹಾಂ.
ಏನ್ ಹೇಳಿದ್ಲ ಅಕ್ಕ ಬಂದು?
ಅಕ್ಕ ಬಂದು ಎಲ್ಲ ನಿನ್ನ ಬಗ್ಗೆನೇ ಮಾತಾಡುದು ಅಂತ ಹೇಳ್ತಿದ್ರು.
ನಿನಗೆ ಖುಷಿ ಆಯ್ತಲ್ಲ?
ಹ್ಞೂ.
ಹಾ, ಈಗ ನಿನ್ಗೆ ಏನ್ ಅನ್ನಿಸ್ತೆ ಜನ ಈಗ ಬಂದು ನಿನ್ನ ಹತ್ರ ಹೇಳುವಾಗ?
ಹಾಂ. ನನಗೆ ನೀನೆಲ್ಲ ಅವತ್ತು ರಿಕ್ಷಾ ಎತ್ತಿದ್ದು ಯಾವ ಊರು ಅಂತ ಕೇಳ್ತಾರೆ ಅಪ್ಪನ ಹತ್ರ. ಅಪ್ಪ ಕಿನ್ನಿಗೋಳಿ ಅಂತ ಹೇಳಿ ಬಿಡ್ತಾರೆ.
ಹಾ ಹಾ, ಈಗ ಕಿನ್ನಿಗೋಳಿಯಲ್ಲಿ ನೀನು ಫೇಮಸ್ ಆದಿ <laughs> ಅಲ್ವಾ?
ಹ್ಞೂ.
ಸರಿ, ಮತ್ತೆ ಬಿಡುವಿನ ಟೈಮಲ್ಲಿ ಏನ್ ಮಾಡ್ತೀಯಾ? ಫ್ರೀ ಟೈಮಲ್ಲಿ
ನಾನು ಫ್ರೀ ಟೈಮಲ್ಲಿ ಡ್ರಾಯಿಂಗ್ಸ್ ಎಲ್ಲ ಮಾಡ್ತೇನೆ.
ಡ್ರಾಯಿಂಗ್ ಎಲ್ಲ ಮಾಡ್ತೀಯಾ?
ಹ್ಞೂ.
ಕ್ಲಾಸಿಗೆಲ್ಲ ಹೋಗ್ತೀಯಾ? ಯಾವುದಾದ್ರೂ ಕ್ಲಾಸಿಗೆ ಹೋಗ್ತೀಯಾ?
ಹಾಂ, ಇಲ್ಲ ಇಲ್ಲ, ಭರತನಾಟ್ಯ ಕ್ಲಾಸಿಗೆ ಹೋಗ್ತೇನೆ.
ಕ್ಲಾಸ್, ಓ ಭರತನಾಟ್ಯ ಎಲ್ಲ ಮಾಡ್ತೀಯಾ?
ಹಾಂ.
ಎಷ್ಟು ವರ್ಷದಿಂದ?
ಮೂರು ವರ್ಷದಿಂದ.
ಮೂರು ವರ್ಷದಿಂದ.
ಹ್ಞೂ.
ಸರಿ ವೈಭವಿ, ಮುಂದೆ ಏನಾಗ್ಬೇಕಂತಿದ್ದೀಯಾ?
ಪೊಲೀಸ್.
ಓಹ್, ಇದು ಯಾವಾಗ ರಿಕ್ಷಾ ಎತ್ತಿದ ನಂತರ ಡಿಸೈಡ್ ಮಾಡಿದ್ದ ಅಲ್ಲ <laughs> ಅದಕ್ಕಿಂತ ಮೊದಲೇಯಾ?
ಇಲ್ಲ, ಮೊದಲು ಟೀಚರ್ ಆಗಬೇಕಂತಿತ್ತು.
ಮತ್ತೆ ರಿಕ್ಷಾ ಎತ್ತಿದ ನಂತರ ಪೊಲೀಸ್.
ಹ್ಞೂ, ಪೊಲೀಸ್. ಹ್ಞೂ.
ಯಾಕೆ ಹೇಳು ನೋಡುವ,
ಅವರು ಎಂತ ಹೇಳಿದರು, ನೀನು ಪೊಲೀಸ್ ಆಗು.
ಯಾರು ಹೇಳಿದ್ದು?
ಅದು ಡಿ ಸಿ ಆಫೀಸ್.
ಆ ಪೊಲೀಸ್ ಕಮಿಷನರ್ ಅವರು ಹೇಳಿದ್ರಾ?
ಹಾಂ ಹಾಂ.
ಪೊಲೀಸ್ ಆಗುವ, ನೀನು ಒಳ್ಳೆ ಇದ್ದೀಯ, ಪೊಲೀಸ್ ಆಗಬೇಕು ನೀನು ಅಂತ ಹೇಳಿದ್ರು.
ಹಾ,
ಆಯ್ತು ಅಂತ ಹೇಳಿದ್ದೆ, ಮತ್ತೆ ಪೊಲೀಸ್ ಆಗಬೇಕಂತ.
ಹಾಗೆ ಫುಲ್ ಈಗ ಪೊಲೀಸ್ ಆಗುದೆ ಅಲ್ಲ, ಅದಕ್ಕೆ ನೀನು ಪ್ರಿಪೇರ್ ಮಾಡಬೇಕು.
ಹ್ಞೂ
ಆದಷ್ಟು ಸ್ಪೋರ್ಟ್ಸಲ್ಲಿ ಎಲ್ಲ ಸೇರಬೇಕು ನೀನು ಅಲ್ವಾ?
ಹ್ಞೂ
ನಿನ್ನ ನೀನು ಗಟ್ಟಿ ಮಾಡಿಸ್ಕೊಳ್ಬೇಕು. ಹೇಗೂ ನೀನು ಧೈರ್ಯವಂತೆ, ಅದಂತೂ ಪ್ರೂಫ್ ಆಯಿತು ಅಲ್ವಾ?
ಹ್ಞೂ
ಏನು ಮಾಡ್ತೀಯ ಪೊಲೀಸ್ ಆದ ನಂತರ ಹೇಳು, ಯಾವುದೆಲ್ಲ ಕೆಲಸ ಮಾಡ್ತೀಯ? ಈಗ ನಿನ್ನ ತಲೆಯಲ್ಲಿ ಏನು ಬರ್ತಾ ಇದೆ, ನಾನು ಪೊಲೀಸ್ ಆದ ನಂತರ ಇದು ಮಾಡಬೇಕು ಅದು ಮಾಡ್ಬೇಕಂತ ಹೇಳ? ಹಾಂ,
ಪೊಲೀಸ್ ಆಗಬೇಕಂದ್ರೆ ಸ್ಪೋರ್ಟ್ಸಲ್ಲಿ ಎಲ್ಲ ಇರಬೇಕು, ರನ್ನಿಂಗ್ ರೇಸ್ ಆಗ್ಬೋದು.
ಅಲ್ಲ ನೀನು ಹಾಂ ಹೌದು, ಅದು ಎಲ್ಲ ಹೌದು, ಮೊದಲು ಪೊಲೀಸ್ ಆಗುವ ಮೊದಲದು, ಪೊಲೀಸ್ ಆದ ನಂತರ ಹೇಳಿದ್ದು.
ಹಾಂ ಹಾಂ ಪೊಲೀಸ್ ಆದ ನಂತರ ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು, ಕಳ್ಳರನ್ನ ಎಲ್ಲ ಹಿಡಿಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕೆಲ್ಲ.
ಹ್ಮ್. <laughs> ಸರಿ ವೈಭವಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ನಿನಗೆ ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ, ನಿನ್ನ ಈ ಸಮಯ ಪ್ರಜ್ಞೆ, ಸಾಹಸ ಇನ್ನಷ್ಟು ಮಕ್ಕಳಿಗೆ ಸ್ಫೂರ್ತಿಯಾಗಲಿ, ಹೀಗೆ ಧೈರ್ಯವಂತೆಯಾಗಿರು ಅಂತ ಹೇಳ್ತಾ ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಬಾಲಪ್ರತಿಭೆ ವೈಭವಿ ಅವಳೊಂದಿಗೆ ಮಾತುಕತೆ ಕೇಳಿದಿರಿ. ಮಾತನಾಡಿಸಿದವರು ರಶ್ಮಿ ಜೆ ರೈ. ಇದು ಇಂದಿನ Balavrinda. ಮತ್ತೆ ಮುಂದಿನ ಬಾರಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಪ್ರೀತಿಯ ನಮಸ್ಕಾರ ಮಕ್ಕಳೇ.